ಅವಶೇಷದ ಅಡಿ ತಾಯಿ ಅಶ್ವಿನಿ ಸಿಲುಕ್ ಹಾಕೊಂಡಿದ್ದಾರೆ. ಅಶ್ವಿನಿ ರಕ್ಷಣೆಗೆ ಹರಸಾಹಸವನ್ನ ಪಡ್ತಾ ಇದ್ದಾರೆ NDRF ನ ಸಿಬ್ಬಂದಿಗಳು. ಕೆಲವೇ ಕ್ಷಣಗಳಲ್ಲಿ ಮಹಿಳೆಯ ರಕ್ಷಣೆಯನ್ನ ಮಾಡ್ಲಿಕ್ಕಿದ್ದಾರೆ NDRF ಸಿಬ್ಬಂದಿ. ತಾಯಿ ಅಶ್ವಿನಿ ಅವರು ನರಳಾಟವನ್ನ ಅನುಭವಿಸ್ತಾ ಇದ್ದಾರೆ. ಆ ಗೋಡೆ ಕುಸಿತ ಆದಂತಹ ಹಿನ್ನೆಲೆಯಲ್ಲಿ ಅಶ್ವಿನಿ ಅವರ ರಕ್ಷಣೆ ಆಗಬೇಕಾಗಿದೆ. ಹರಸಾಹಸವನ್ನ ಕೂಡ ಪಡ್ತಾ ಇದ್ದಾರೆ NDRF ನ ಸಿಬ್ಬಂದಿಗಳು. ಒಂದು ಕಡೆ ಆ ಗೋಡೆಯನ್ನ ತೆರವುಗೊಳಿಸಿ ಅಶ್ವಿನಿ ಅವರ ರಕ್ಷಣೆ ಆಗ್ಬೇಕಾಗಿದೆ. ಸಾಕಷ್ಟು ಜನರು ಕೂಡ ಸ್ಥಳದಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ರು ನನ್ನ ಕಲೀಗ್ ಆದಿತ್ಯ ರಾವ್. ಅದರಂತೆಯೇ ರಕ್ಷಣೆ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಅಲ್ಲಿ ಇರುವಂತಹ ಕಾರ್ಯಾಚರಣೆಯನ್ನು ಮಾಡ್ಲಾಗ್ತಾ ಇದೆ. ಅಲ್ಲಿ ಇರುವಂತಹ ಜನರಿಗೂ ಕೂಡ ಸ್ವಲ್ಪ ಸಮಸ್ಯೆ ಆಗುವಂತಹ ಸಾಧ್ಯತೆ ಇದೆ. ಸೊ ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಈ ಒಂದು ಕಾರ್ಯಾಚರಣೆಯನ್ನ ಮಾಡಬೇಕಾಗಿದೆ. ಹಾಗಾಗಿ ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ ಅಂತ ಹೇಳಿ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ರಕ್ಷಣಾ ಕಾರ್ಯಾಚರಣೆ ಸಾಗ್ತಾ ಇದೆ. ಈಗಾಗಲೇ ಆಕೆಯ ಪರಿಸ್ಥಿತಿ ಚಿಂತಾಜನಕ ಆಗಿದೆ. ಕಳೆದ 7-8 ಗಂಟೆ ಆಗ್ಬಿಟ್ಟಿದೆ ಈಗಾಗಲೇ. ಸೊ ಹಾಗಾಗಿ ರಕ್ಷಣೆ ಮಾಡೋದು ಒಂದು ದೊಡ್ಡ ಟಾಸ್ಕ್. ಇನ್ನೊಂದು ಮಗು ಏನು 1.5 ವರ್ಷದ ಮಗು ಸಿಲ್ಕ್ ಹಾಕೊಂಡಿತ್ತಲ್ಲ, ಆರುಷ್ನನ್ನ ರಕ್ಷಣೆ ಕೂಡ ಮಾಡಲಾಗಿದೆ. ಈಗ ಆ ಮಗುವಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಮೊದಲಿಗೆ ಆ ಮಗುವಿನ ಆರೋಗ್ಯ ಹೇಗಿದೆ ಅಂತ ಹೇಳಿ ಮೊದಲು ಪರೀಕ್ಷೆಯನ್ನ ಮಾಡ್ತಾರೆ. ಪರೀಕ್ಷೆ ಮಾಡಿ ಆ ಮಗುವಿಗೆ ಸ್ವಲ್ಪ ಉಸಿರಾಟ ಆಡೋದಕ್ಕೆ ಸಮಯವನ್ನ ಕೂಡ ಕೊಡಬೇಕಾಗತ್ತೆ. ಯಾಕೆಂತಂದ್ರೆ ಗೋಡೆ ಕುಸಿತ ಆಗಿತ್ತು, ತಾಯಿಯ ಕೈ ಕೆಳಗಡೆ ಮಗು ಇತ್ತು. ಏನಾದರೂ ಸಮಸ್ಯೆಗಳಾಗಿದೆಯಾ, ಕೈ ಕಾಲುಗಳಿಗೆ ಸಮಸ್ಯೆ ಆಗಿದೆಯಾ, ಕಾಲಿಗೆ ಏನಾದರೂ ಏಟಾಗಿದೆಯಾ, ಪೆಟ್ಟಾಗಿದೆಯಾ, ಇದೆಲ್ಲ ಕೂಡ ನೋಡಬೇಕಾಗತ್ತೆ. ಹೊಟ್ಟೆ ಭಾಗಕ್ಕೆ ಏನಾದರೂ ಪೆಟ್ಟಾಗಿದೆಯಾ, ನೋವಾಗಿದೆಯಾ, ಇದೆಲ್ಲವನ್ನ ಕೂಡ ಪರೀಕ್ಷೆ ಮಾಡ್ತಾ ಇದ್ದಾರೆ ವೈದ್ಯರು. ಸ್ಥಳದಲ್ಲೇ ಕೂಡ ವೈದ್ಯರು ಇದ್ದಾರೆ. ಪ್ರಾಥಮಿಕ ಚಿಕಿತ್ಸೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಆ ಮಗುವಿಗೆ ಹಾಲುಣಿಸುವಂತಹ ಕೆಲಸಗಳು ಕೂಡ ಆಗಬೇಕಾಗಿದೆ. ಹೊಟ್ಟೆ ಹಸ್ಕೊಂಡಿದ್ಯಲ್ಲ ಪಾಪ ಆ ಮಗು, ಆ ಮಗುವಿನ ರಕ್ಷಣೆ ಕೂಡ ಮಾಡಲಾಗಿರುವಂತಹ ಹಿನ್ನೆಲೆಯಲ್ಲಿ ವೈದ್ಯರು ಕೂಡ ಚಿಕಿತ್ಸೆಯನ್ನ ಕೂಡ ನೀಡ್ತಾ ಇದ್ದಾರೆ ಸ್ಥಳದಲ್ಲೇ ಇದ್ದು. ಹೆಚ್ಚಿನ ಚಿಕಿತ್ಸೆ ಏನಾದರೂ ಅವಶ್ಯಕತೆ ಇದ್ರೆ ಆ ಮಗುವನ್ನ ಆಸ್ಪತ್ರೆಗೆ ರವಾನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಇದೀಗ ಅಶ್ವಿನಿ ಅವರ ರಕ್ಷಣೆ ಆಗ್ಬೇಕಾಗಿದೆ. ಅಶ್ವಿನಿ ಅವರ ರಕ್ಷಣೆಗೆ ಹರಸಾಹಸವನ್ನ ಕೂಡ ಮಾಡ್ಲಾಗ್ತಾ ಇರುವಂಥದ್ದು. ಸ್ಥಳದಲ್ಲಿ NDRF, SDRF ತಂಡ ಕಾರ್ಯಾಚರಣೆಯನ್ನ ಸತತ 5-6 ಗಂಟೆಯಿಂದ ಮಾಡ್ತಲೇ ಇದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಮತ್ತಷ್ಟು ಗುಡ್ಡ ಕುಸಿತ ಆಗುವಂತಹ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಅವರ ಪತಿಯನ್ನ ರಕ್ಷಣೆ ಮಾಡಿದಂತಹ ಸಂದರ್ಭದಲ್ಲಿ ಅವರನ್ನ ಹೊರಗೆ ತೆಗಿತಾ ಇದ್ದಂತೆಯೇ ಮಣ್ಣು ಕುಸಿತ ಆಗಿದೆ, ಗುಡ್ಡ ಸ್ವಲ್ಪ ಕುಸಿತ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಅಶ್ವಿನಿ ಅವರ ರಕ್ಷಣೆಯನ್ನ ತುಂಬಾ ಕೇರ್ಫುಲ್ ಆಗಿ ಮಾಡಬೇಕಾಗಿದೆ, ಕಾರ್ಯಾಚರಣೆಯನ್ನ ತುಂಬಾ ಕೇರ್ಫುಲ್ ಆಗಿ ಮಾಡಬೇಕಾಗಿದೆ. ಮತ್ತೆ ಅಕ್ಕಪಕ್ಕ ಇರೋರನ್ನು ಕೂಡ ಹೊರಗಡೆ ಕಳಿಸ್ಬೇಕಾಗತ್ತೆ, ಮತ್ತೆ ಗುಡ್ಡ ಕುಸಿತ ಆಗತ್ತೆ ಅನ್ನುವಂತಹ ಭಯ ಕೂಡ ಇದೆ ಸಿಬ್ಬಂದಿಗಳಿಗೆ. ಸೊ ಇದೊಂದು ದೊಡ್ಡ ಟಾಸ್ಕ್ ರಕ್ಷಣೆ ಮಾಡೋದು. ಮಳೆ ಕೂಡ ಆಗ್ತಾ ಇದೆ, ಸತತವಾಗಿ ಮಳೆ ಆಗ್ತಾ ಇದೆ. ಮಳೆ ಕೂಡ ಈ ಒಂದು ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯನ್ನ ಉಂಟು ಮಾಡ್ತಾ ಇದೆ. ಕಂಟಿನ್ಯೂ ಆಗಿ ಮಳೆ ಆಗ್ತಾ ಇದೆಯಲ್ಲ, ಸೊ ಹಾಗಾಗಿ ಮತ್ತೆ ಗುಡ್ಡ ಕುಸಿತ ಆಗುವಂತಹ ಸಾಧ್ಯತೆ ಇದೆ. ಮತ್ತೆ ಅಲ್ಲಿ ಅಕ್ಕಪಕ್ಕ ಇರುವಂತಹ ಮನೆಗಳಲ್ಲಿ ಇರುವಂತಹ ಜನರನ್ನು ಕೂಡ ಬೇರೆಡೆಗೆ ಶಿಫ್ಟ್ ಕೂಡ ಮಾಡಲಾಗ್ತಾ ಇದೆ. ಮತ್ತೆ ಬಹಳ ಎತ್ತರ ಪ್ರದೇಶ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಎತ್ತರ ಪ್ರದೇಶ ಆಗಿರುವಂತಹ ಹಿನ್ನೆಲೆಯಲ್ಲಿ ರಕ್ಷಣೆ ಮಾಡೋದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ಯಾಕೆಂತಂದ್ರೆ ಅಲ್ಲಿ ಯಾವುದೇ ವೆಹಿಕಲ್ಸ್ಗಳು ಕೂಡ ಪಾಸ್ ಆಗೋದಕ್ಕೆ ದಾರಿ ಇಲ್ಲ. ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಹೋಗಬೇಕು, ರಕ್ಷಣೆ ಮಾಡಬೇಕು ಅಂತಂದ್ರೆ ಕಷ್ಟ. ಈಗ ಏನ್ NDRF ಸಿಬ್ಬಂದಿಗಳು ಸ್ಥಳದಲ್ಲಿದ್ದಾರೋ ಅವರೇ ಆ ಒಂದು ಗೋಡೆ ಕೊರೆಯುವಂತಹ ಕೆಲಸ ಮಾಡಿ ಅಶ್ವಿನಿ ಅವರನ್ನ ರಕ್ಷಣೆ ಮಾಡಬೇಕಾಗಿದೆ. ಹಾಗಾಗಿ ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ವೈದ್ಯರು ಕೂಡ ಅಂದ್ರೆ ಆಂಬುಲೆನ್ಸ್ ಕೂಡ ಬರುವಂತಹ ಜಾಗಗಳು ಕೂಡ ಇಲ್ಲ. ಅತಿ ಎತ್ತರ ಪ್ರದೇಶ ಆಗಿದ್ರಿಂದ ಈ ರೀತಿಯಾದಂತಹ ಸಮಸ್ಯೆ ಆಗಿದೆ. ಯಾವಾಗ ನಿನ್ನೆ ರಾತ್ರಿ ಮಳೆ ಅತಿ ಹೆಚ್ಚಾಯಿತು, ಏನೋ ಸೌಂಡ್ ಬಂತು ಅಂತ ಹೇಳಿ ಅವರ ಪತಿ ಹೊರಗಡೆ ಬಂದಿದ್ದಾರೆ. ಪತಿ ಹೊರಗಡೆ ಬರ್ತಾ ಇದ್ದಂಗೆ ಈ ಗುಡ್ಡ ಏಕಾಏಕಿ ಕುಸಿತ ಆಗ್ಬಿಟ್ಟಿದೆ. ಮನೆಯಲ್ಲಿ ಎರಡು ಮಕ್ಕಳು ಮತ್ತೆ ಆಕೆ ಪತ್ನಿ ಕೂಡ ಸಿಕ್ಕಾಕೊಂಡಿದ್ದಾರೆ. ಒಂದು ಕಡೆ ತಾಯಿ ಈಗಾಗಲೇ ಸಾವನ್ನಪ್ಪಿದ್ದಾರೆ, ಮತ್ತೊಂದು ಕಡೆ ತಂದೆಗೆ ಚಿಕಿತ್ಸೆಯನ್ನ ಕೂಡ ಆಸ್ಪತ್ರೆಯಲ್ಲಿ ನೀಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಈಗ ಒಂದು ಮಗು ಕೂಡ ಸಾವನ್ನಪ್ಪಿದೆ, ಮತ್ತೊಂದು 1 ವರ್ಷದ ಮಗು ಆರುಷ್ನನ್ನ ಈಗ ಆ ಒಂದು ಕಾರ್ಯಾಚರಣೆಯಲ್ಲಿ ಬದುಕಿ ಉಳಿಸುವಂತಹ ಕೆಲಸಗಳು ಕೂಡ ಆಗಿದೆ. ನೋಡಿ ಯಾವ ರೀತಿಯಾಗಿ ಕಾರ್ಯಾಚರಣೆ ಆಗ್ತಾ ಇದೆ ಅಂತ ಹೇಳಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಮಗುವನ್ನ ಯಾವ ರೀತಿಯಾಗಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮಗು ಅಳ್ತಾ ಇದೆ. ಸೊ ಆ ಮಗುವನ್ನ ರಕ್ಷಣೆ ಮಾಡುವಂತಹ ಕೆಲಸವನ್ನ ರಕ್ಷಣಾ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ನೋಡಿ, ರಕ್ಷಣೆ ಮಾಡುವಂತಹ ಸಂದರ್ಭದಲ್ಲಿ ಆಕ್ಸಿಜನ್ ಅನ್ನ ಕೂಡ ನೀವು ಗಮನಿಸಬಹುದು. ಮಗುವಿಗೆ ಆಕ್ಸಿಜನ್ ಕೊರತೆ ಆಗದಂತೆ ಆಕ್ಸಿಜನ್ ಪೂರೈಕೆ ಮಾಡಿಕೊಂಡೇ ಆ ಮಗುವನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ ಸಿಬ್ಬಂದಿಗಳು. ಮತ್ತೆ ಅಲ್ಲಿನ ಸ್ಥಳೀಯರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಬಹಳ ದೂರ, ಮತ್ತೆ ಆಂಬುಲೆನ್ಸ್ ಅಲ್ಲೇ ಹತ್ರ ಇರೋದ್ರಿಂದ ಅಲ್ಲಿಂದ ಏನು ರಕ್ಷಣೆ ಆಗ್ತಾ ಇದೆಯಲ್ಲ ಸ್ಥಳ, ಆ ಸ್ಥಳದಿಂದ ಆಂಬುಲೆನ್ಸ್ ಇರುವಂತಹ ಸ್ಥಳಕ್ಕೆ ಮಗುವನ್ನ ಕರ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದಾರೆ.